ಪುಟ್ಟ ಹಕ್ಕಿ ಈ ಒಂದು ಕವಿತೆ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಭಾಗ 1 9ನೇ ತರಗತಿಯಲ್ಲಿರ್ತಕ್ಕಂತಹ ಒಂದು ಸುಂದರವಾದಂತಹ ಕವಿತೆಯಾಗಿದೆ. ಈ ಒಂದು ಕವಿತೆಯನ್ನು ಶ್ರೀಯುತ ಜಂಬಣ್ಣ ಅಮರಚಿಂತರವರು ರಚಿಸಿದ್ದಾರೆ. ನಾವು ಕವಿತೆಯನ್ನು ಅರಿಯುವ ಮೊದಲು ಕೃತಿಕಾರರ ಪರಿಚಯವನ್ನು ಮಾಡಿಕೊಳ್ಳೋಣ. ಜಂಬಣ್ಣ ಅಮರಚಿಂತ ಇವರು ರಾಯಚೂರಿನಲ್ಲಿ ಜನಿಸಿದರು. ವೃತ್ತಿಯಲ್ಲಿ ಇವರು ಆರೋಗ್ಯ ಇಲಾಖೆ ಅಧಿಕಾರಿಯಾಗಿದ್ದರು. ಆದರೆ ಪ್ರವೃತ್ತಿಯಲ್ಲಿ ಸಾಹಿತ್ಯ ಆಸಕ್ತಿಯನ್ನು ಬೆಳೆಸಿಕೊಂಡಿದ್ದರು. ಸಾಂಸ್ಕೃತಿಕ ಲೋಕದಲ್ಲಿ ಕೆಲಸ ಮಾಡ್ತಕ್ಕಂತಹ ಅಭಿಲಾಷೆಯನ್ನು ಹೊಂದಿದ್ದಂತಹ ಜಂಬಣ್ಣ ಅಮರಚಿಂತರವರು ಬಹಳಷ್ಟು ಸಾಹಿತ್ಯಿಕ ಕೃಷಿಯನ್ನು ಕನ್ನಡ ಭಾಷೆಯಲ್ಲಿ ಮಾಡಿರ್ತಕ್ಕಂಥದ್ದನ್ನು ನಾವು ಸ್ಮರಿಸಿಕೊಳ್ಳಬಹುದಾಗಿದೆ. ಇವರ ಪ್ರಮುಖ ಕೃತಿಗಳು ಅಂದರೆ ಮುಂಜಾವಿನ ಕೊರಳು, ಅದೋ ಜಗತ್ತಿನ ಆ ಕಾವ್ಯ, ಮಣ್ಣಲ್ಲಿ ಬಿರಿದ ಅಕ್ಷರ, ಪೆಟ್ರೋಮ್ಯಾಕ್ಸ್ ಒತ್ತವರು, ಅಂಕುಶ ದೊಡ್ಡಿ ಮೊದಲಾದ ಕೃತಿಗಳನ್ನು ಇವರು ರಚಿಸಿದ್ದಾರೆ. ಇವರ ಕೃತಿಗಳ ರಚನೆಯನ್ನು ಗಮನಿಸಿದಾಗ ಬಂಡಾಯ ಸಾಹಿತ್ಯದ ಪ್ರಭಾವ ಇವರ ಕೃತಿಗಳ ಮೇಲೆ ಆಗಿರ್ತಕ್ಕಂಥದ್ದನ್ನು ಗಮನಿಸಬಹುದಾಗಿದೆ. ಪಠ್ಯಪೂರಕ ಅಧ್ಯಾಯವಾಗಿರ್ತಕ್ಕಂಥ ಈ ಪುಟ್ಟ ಹಕ್ಕಿ ಕವಿತೆ ನಿಜವಾಗ್ಲೂ ಕೂಡ ಒಂದು ಸುಂದರವಾಗಿರ್ತಕ್ಕಂತಹ ಅದ್ಭುತ ಕವಿತೆ. ಇಲ್ಲಿ ಒಂದು ಸಣ್ಣ ಹಕ್ಕಿ, ಒಂದು ಪುಟ್ಟ ಹಕ್ಕಿ ತನ್ನ ದಿನನಿತ್ಯದ ಜೀವನದ ಚಟುವಟಿಕೆಗಳನ್ನು ಯಾವ ರೀತಿಯಾಗಿ ಮಾಡುತ್ತೆ, ತನ್ನ ಒಂದು ವಸತಿಗೋಸ್ಕರವಾಗಿ ಅದು ಯಾವ ರೀತಿಯಾಗಿ ಪರಿಶ್ರಮಿಸುತ್ತೆ, ಪ್ರಾಕೃತಿಕ ಒಂದು ವೈರುಧ್ಯಗಳ ನಡುವೆ ಅದು ಯಾವ ರೀತಿಯಾಗಿ ಹೋರಾಟವನ್ನು ನಡೆಸುತ್ತೆ, ಹೀಗೆ ಮೊದಲಾದಂಥ ವಿಚಾರಗಳನ್ನು ಈ ಒಂದು ಕವಿತೆಯಲ್ಲಿ ಜಂಬಣ್ಣ ಅಮರಚಿಂತರವರು ತಿಳಿಸಿರುವುದನ್ನು ಗಮನಿಸಬಹುದಾಗಿದೆ. ಕಡ್ಡಿ ಕಡ್ಡಿ ಕೂಡಿಸಿ ಗೂಡು ಕಟ್ಟುವುದು ಪುಟ್ಟ ಹಕ್ಕಿ, ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವುದು ಪುಟ್ಟ ಹಕ್ಕಿ, ಸುರಿವ ಸೋನೆ ಮಳೆಗೆ ಅಂಜಿ ಮನೆಯೊಳಗಡಗಿದವು, ಗೂಡಿನಿಂದ ಹೊರಬಂದು ಕುಣಿಯುತ್ತ ಜಳಕ ಮಾಡುವುದು ಪುಟ್ಟ ಹಕ್ಕಿ. ಈ ಒಂದು ಪ್ಯಾರಾದಲ್ಲಿ ಪುಟ್ಟ ಹಕ್ಕಿಯು ಮನೆಯನ್ನು ಕಟ್ಟ ಅಥವಾ ಗೂಡನ್ನು ಕಟ್ಟುವುದಕ್ಕೆ ಪಡುವಂಥ ಶ್ರಮವನ್ನು ಜಂಬಣ್ಣ ಅಮರಚಿಂತರವರು ತಿಳಿಸಿರುವುದನ್ನು ಕಾಣಬಹುದಾಗಿದೆ. ಒಂದು ಹಕ್ಕಿ ತನ್ನ ಗೂಡನ್ನು ಕಟ್ಟಬೇಕು ಅಂದರೆ ಒಂದೊಂದೇ ಒಂದೊಂದೇ ಕಡ್ಡಿಯನ್ನು ಕೂಡಿಸಿ ತಂದದು ಗೂಡನ್ನು ಕಟ್ಟುತ್ತೆ. ಪುಟ್ಟ ಹಕ್ಕಿ ಆ ರೀತಿಯಾಗಿ ಗೂಡನ್ನು ಕಟ್ಟುತ್ತದೆ. ಹಾಗೆ ಬಿರುಗಾಳಿ ಬೀಸಿದಂಥ ಸಂದರ್ಭದಲ್ಲಿ ಆ ಬಿರುಗಾಳಿಗೆ ಎದುರಾಗಿ ಅದು ಯುದ್ಧವನ್ನು ಸಾರುವುದನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಮಳೆ ಬಂದಂಥ ಸಂದರ್ಭದಲ್ಲಿ ಅಂಜಿ ಅದು ತನ್ನ ಗೂಡಿನೊಳಗೆ ಸೇರಿಕೊಳ್ತದೆ. ಮಳೆ ನಿಂತ ನಂತರ ಗೂಡಿನಿಂದ ಹೊರಬಂದು ಆ ಮಳೆಯ ನೀರಿನಲ್ಲಿ ಅದು ಕುಣಿದು ಜಳಕ ಮಾಡ್ತಾ ಖುಷಿಯನ್ನು ಆನಂದ ಪಡ್ತಕ್ಕಂಥದ್ದನ್ನು ಈ ಒಂದು ಪದ್ಯ ಭಾಗದಲ್ಲಿ ಜಂಬಣ್ಣ ಅಮರಚಿಂತರವರು ತಿಳಿಸಿರ್ತಕ್ಕಂಥದ್ದನ್ನು ಗಮನಿಸಬಹುದಾಗಿದೆ. ಕತ್ತಲೆ ಕಳೆದು ಬೆಳಕು ಅರಿದರು ನಿದ್ದೆಯಲ್ಲಿ ಮುಳುಗಿರುವವು ಸೂರ್ಯನನ್ನು ಸ್ವಾಗತಿಸುತ್ತ, ಗೀತೆ ಹಾಡುವುದು ಪುಟ್ಟ ಹಕ್ಕಿ, ಮೂಡಿದ ರೆಕ್ಕೆಗಳ ಮುರಿಯುವ ಜನರಿರುವರು ಜಗದಲ್ಲಿ, ಅವರ ನಯನಾಂಬರದಲ್ಲಿ ಆರೆಂದರೆ ಹೇಗೆ ಹಾರುವುದು ಪುಟ್ಟ ಹಕ್ಕಿ. ಈ ಒಂದು ಸಾಲುಗಳಲ್ಲಿ ಪ್ರಮುಖವಾಗಿ ಮುಂಜಾವಿನ ಒಂದು ಚಿತ್ರಣವನ್ನು ಕವಿ ತಿಳಿಸಿರುವುದನ್ನು ಕಾಣಬಹುದಾಗಿದೆ. ಸೂರ್ಯೋದಯದ ಸಂದರ್ಭದಲ್ಲಿ ಹಕ್ಕಿ ಪಕ್ಷಿಗಳು ತಮ್ಮ ಕಲರವನ್ನು ಮಾಡುತ್ತಾ ಆ ಸೂರ್ಯನನ್ನು ಸ್ವಾಗತಿಸುವಂತಹ ಒಂದು ವಿಚಾರವನ್ನು ಈ ಕವಿತೆಯ ಮೊದಲೆರಡು ಸಾಲುಗಳಲ್ಲಿ ಅವರು ತಿಳಿಸಿರುವುದನ್ನು ಕಾಣಬಹುದಾಗಿದೆ. ಹಾಗೆ ಇನ್ನೆರಡು 3 ಮತ್ತು 4ನೇ ಸಾಲಿನಲ್ಲಿ ಮನುಷ್ಯನ ಕ್ರೌರ್ಯತೆ, ಮನುಷ್ಯನ ದುರಾಸೆಯ ಬಗ್ಗೆ ಅವರು ತಿಳಿಸಿದ್ದಾರೆ. ಮೂಡಿದ ರೆಕ್ಕೆಗಳನ್ನು ಮುರಿಯುವಂತಹ ಜನರು ಈ ಜಗದಲ್ಲಿದ್ದಾರೆ. ಅಂಥವರ ಎದುರು, ಅಂಥವರ ಕಣ್ಣೆದುರು ಆರೆಂದರೆ ಹೇಗೆ ಆ ಪುಟ್ಟ ಹಕ್ಕಿ ಹಾರುತ್ತದೆ ಎಂದು ಕವಿಯಲ್ಲಿ ಪ್ರಶ್ನಿಸುವುದನ್ನು ನಾವಿಲ್ಲಿ ಗಮನಿಸ. ನೀವೆಷ್ಟೇ ತಡೆಗೋಡೆ ಕಟ್ಟಿದರೂ ಜಗದಂಗಳದಲ್ಲಿ ಆ ಮೂಲೆಯಿಂದ ಈ ಮೂಲೆಗೆ ಸದಾರುವುದು ಪುಟ್ಟ ಹಕ್ಕಿ. ಭೂಮಿಯಲ್ಲಿ ಭುಜಂಗನ ಭಯ, ಆಕಾಶದಲ್ಲಿ ಗಿಡುಗನ ಭಯ ಆವರಿಸಿದರೂ ಅಳುಕದೆ ರೆಕ್ಕೆ ಬಿಚ್ಚಿ ಹಾರುವುದು ಪುಟ್ಟ ಹಕ್ಕಿ. ಈ ಒಂದು ಸಾಲುಗಳಲ್ಲಿ ಮನುಷ್ಯನ ತನ್ನ ಅತಿಯಾದ ಸುಖಲೋಲುಪ್ತತೆಗಾಗಿ ಬೃಹದಾಕಾರದ ಬಂಗಲೆಗಳು, ಕಟ್ಟಡಗಳನ್ನು ಕಟ್ಟಿದ್ದಾನೆ, ಕಾಂಕ್ರೀಟ್ ಕಾಡುಗಳನ್ನೇ ನಿರ್ಮಿಸಿದ್ದಾನೆ. ಅದೇನೇ ಇದ್ದರೂ ಕೂಡ ಪುಟ್ಟ ಹಕ್ಕಿ ತನ್ನ ಸ್ವಾಭಾವಿಕ ಗುಣವಾಗಿರ್ತಕ್ಕಂತಹ ಹಾರುವ ಗುಣವನ್ನು ಬಿಡುವುದಿಲ್ಲ. ಮೂಲೆಯಿಂದ ಮೂಲೆ ಸದಾ ಹಾರುವುದು ಆ ಪುಟ್ಟ ಹಕ್ಕಿ. ಹಾಗೆ ಭೂಮಿಯಲ್ಲಿ ಭುಜಂಗನ ಭಯ, ಭುಜಂಗ ಅಂದರೆ ಸಂಸ್ಕೃತದಲ್ಲಿ ಸರ್ಪ ಅಂತೇಳಿ, ಭೂಮಿಯಲ್ಲಿ ಸರ್ಪದ ಭಯ, ಆಕಾಶದಲ್ಲಿ ಗಿಡುಗನ ಭಯ, ಅವೆರಡರ ಭಯ ಕೂಡ ಆವರಿಸಿದ್ರೂ ಕೂಡ ಅಳುಕದೆ ರೆಕ್ಕೆ ಬಿಚ್ಚಿ ತನ್ನ ಸ್ವಾಭಾವಿಕ ಗುಣವಾದಂಥ ಹಾರುವಿಕೆಯನ್ನು ಪುಟ್ಟ ಹಕ್ಕಿ ನಿರಂತರವಾಗಿ ಮಾಡಿಕೊಂಡು ಬಂದಿದೆ. ಪುಟ್ಟ ಹಕ್ಕಿಯ ಒಂದು ದೈನಂದಿನ ಚಟುವಟಿಕೆಗಳು, ಚಟಪಟಿಕೆಗಳು, ಅದರ ಹೋರಾಟ, ಸಂತಸ ಮೊದಲಾದ ವಿಚಾರಗಳನ್ನು ಈ ಪುಟ್ಟ ಹಕ್ಕಿ ಕವಿತೆಯಲ್ಲಿ ನಾವು ತಿಳಿದುಕೊಳ್ಳಬಹುದಾಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಪುಟ್ಟ ಹಕ್ಕಿ ಗೂಡನ್ನು ಹೇಗೆ ಕಟ್ಟುತ್ತದೆ? ಉತ್ತರ, ಕಡ್ಡಿ ಕಡ್ಡಿ ಕೂಡಿಸಿ ಗೂಡನ್ನು ಕಟ್ಟುವುದು ಪುಟ್ಟ ಹಕ್ಕಿ. ಪ್ರಶ್ನೆ 2, ಗೀತೆಯನ್ನು ಹಾಡುತ್ತಾ ಪುಟ್ಟ ಹಕ್ಕಿ ಯಾರನ್ನು ಸ್ವಾಗತಿಸುತ್ತದೆ? ಉತ್ತರ, ಗೀತೆಯನ್ನು ಹಾಡುತ್ತಾ ಪುಟ್ಟ ಹಕ್ಕಿ ಸೂರ್ಯನನ್ನು ಸ್ವಾಗತಿಸುತ್ತದೆ. ಪ್ರಶ್ನೆ 4, ಜಗದಲ್ಲಿ ಎಂತಹ ಜನರಿರುವರು? ಉತ್ತರ, ಜಗದಲ್ಲಿ ಮೂಡಿದ ರೆಕ್ಕೆಗಳ ಮುರಿಯುವ ಜನರಿರುವರು. ನಾಲ್ಕನೆಯ ಪ್ರಶ್ನೆ, ಪುಟ್ಟ ಹಕ್ಕಿ ಜಗದಂಗಳದಲ್ಲಿ ಹೇಗೆ ಹಾರುತ್ತದೆ? ಉತ್ತರ, ಪುಟ್ಟ ಹಕ್ಕಿ ಜಗದಂಗಳದಲ್ಲಿ ಆ ಮೂಲೆಯಿಂದ ಈ ಮೂಲೆಗೆ ಸದಾ ಹಾರುವುದು.
ಪ್ರಶ್ನೆ 5, ಭೂಮಿ ಆಕಾಶದಲ್ಲಿ ಪುಟ್ಟ ಹಕ್ಕಿಗೆ ಯಾರ ಭಯವಿದೆ? ಉತ್ತರ, ಪುಟ್ಟ ಹಕ್ಕಿಗೆ ಭೂಮಿಯಲ್ಲಿ ಭುಜಂಗನ ಭಯ, ಆಕಾಶದಲ್ಲಿ ಗಿಡಗನ ಭಯ ಆವರಿಸಿದೆ. ಪ್ರಿಯ ವಿದ್ಯಾರ್ಥಿಗಳೇ, ಧನ್ಯವಾದಗಳು. ಮತ್ತಷ್ಟು ವಿಡಿಯೋಗಳಿಗಾಗಿ ಈ ಒಂದು ಚಾನಲನ್ನು ತಾವು ಬೆಲ್ ಬಟನ್ನನ್ನು ಒತ್ತುವುದರ ಮೂಲಕ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.